Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸ್ನೇಹಿತರೆ, ಕಾರ್ತೀಕ ಮಾಸದಲ್ಲಿ ಒಂದೊಂದು ದಿನಕ್ಕೆ ಒಂದೊಂದು ವಿಶೇಷತೆ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ತಪ್ಪದೆ ಪ್ರತಿ ಭಾನುವಾರದ ಸಮಯದಲ್ಲಿ ಪ್ರತಿನಿತ್ಯ ಕೂಡ ಸೂರ್ಯನಾರಾಯಣನಿಗೆ ಆರ್ಘ್ಯ ಬಿಡೋದು ತುಂಬ ಒಳ್ಳೆಯದು. ಮಕ್ಕಳ ಕೈಯಲ್ಲಿ ನೀವು ಈ ರೀತಿ ಮಾಡಿಸಿ ತುಂಬ ಆರೋಗ್ಯವಾಗಿರ್ತಾರೆ. ವಿದ್ಯಾ ಬುದ್ಧಿ ಎಲ್ಲವನ್ನು ಕೊಟ್ಟು ಆ ತಂದೆ ಕಾಪಾಡ್ತಾನೆ. ನೀವು ಪ್ರತಿನಿತ್ಯ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದ್ರೂ ಭಾನುವಾರ ಸಮಯದಲ್ಲಾದ್ರೂ ಒಂದು ಸ್ವಲ್ಪ ತಾಮ್ರದ ಚೊಂಬು ತುಂಬ ನೀರು ತುಂಬಿಸ್ಕೊಂಡು ಒಂದು ಚಿಟಿಕೆ ಅರಿಶಿಣವನ್ನು ಹಾಕಿ ಆ ಒಂದು ಸೂರ್ಯನಾರಾಯಣನಿಗೆ, ಕಣ್ಣಿಗೆ ಕಾಣಿಸುವ ದೇವರು, ಆರ್ಘ್ಯ ಬಿಡಿ, ತುಂಬ ಒಳ್ಳೆಯದಾಗುತ್ತೆ. ಈಗ ಪರಿಹಾರಕ್ಕೆ ಬರೋಣ. ತುಂಬ ವಿಶೇಷವಾದ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಪ್ರತಿಯೊಂದು ಕೂಡ ಸ್ನೇಹಿತರೆ, ಈ ಪರಿಹಾರಗಳನ್ನು ತಿಳಿಸುತ್ತಿರುವಂಥದ್ದು ಪರಿಹಾರ ಶಾಸ್ತ್ರಗಳಲ್ಲೇ ನಮಗೆ ಕೊಟ್ಟಿರುವಂಥ ಒಂದು ಕಷ್ಟಗಳಿಗೆ ದಾರಿಗಳು ಇರುವಂಥದ್ದನ್ನೇ ನಾವುಗಳು ಕೂಡ ತಿಳಿಸ್ತಾ ಇರುವಂಥದ್ದು. ಇದನ್ನು ಯಾರು ಒಂದು ನಂಬಿಕೆಯಿಂದ, ನಿಮಗೆ ನಂಬಿಕೆ ಇದ್ದರೆ ನಿಮ್ಮ ಒಂದು ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡ್ಕೊಳ್ಬೇಕು ಅನ್ನೋದಿದ್ದರೆ ತಪ್ಪದೇ ಇದನ್ನು ಮಾಡ್ಕೊಳ್ಳಿ. ಯಾಕಂದರೆ ಯಾವ ಒಂದು ವಿಡಿಯೋಗಳಲ್ಲೂ ಅಷ್ಟೇ ಕೂಡ ನಾನು ಈ ಹೊರಗಡೆಯಿಂದ ನೀವು ದುಡ್ಡನ್ನು ಖರ್ಚು ಮಾಡಿ ತಗೊಂಡು ಬಂದು ಮಾಡಿಕೊಳ್ಳಿ ಅನ್ನುವ ಪರಿಹಾರಗಳನ್ನು ಎಲ್ಲೂ ತಿಳಿಸ್ತಾ ಇಲ್ಲ. ಸುಮಾರು ಜನಕ್ಕೆ ತುಂಬ ಪ್ರಾಬ್ಲಮ್ಸ್ ಇದೆ ಅಕ್ಕ, ನಮಗೆ ನಮ್ಮ ಮನೆಯಲ್ಲೂ ಕೂಡ ಒಂದು ಗಾಜಿನ ಲೋಟ ಕೂಡ ಇಲ್ಲ, ಅದನ್ನು ತಗೊಳ್ಳುವ ಒಂದು ಶಕ್ತಿ ಕೂಡ ನಮಗಿಲ್ಲ ಅಂತಂದ್ಬಿಟ್ಟು ಎಷ್ಟೋ ಜನ ಕಮೆಂಟ್ ಮಾಡ್ತಾರೆ. ಹೌದು ಸ್ನೇಹಿತರೆ, 1 ರೂಪಾಯಿ ಅನ್ನೋದು ಕೂಡ ಸಂಪಾದನೆ ಮಾಡಬೇಕು ಅಂದರೆ ಅದು ಬಹಳ ಕಷ್ಟಕರವಾಗಿರುತ್ತೆ. ಈಗಿನ ಕಾಲದಲ್ಲಿ ಒಂದು ಚಾಲೆಂಜ್ ಅಂತಲೇ ಹೇಳ್ಬಹುದು. ಆದರೆ ನಾವು ಇನ್ನೊಬ್ಬರು ಚೆನ್ನಾಗಿ ಬದುಕ್ತಾ ಇದ್ದಾರೆ, ಅವ್ರ ಥರ ನಾವು ಬದುಕಬೇಕು ಅಂತ ಮಾತ್ರ ಯಾವತ್ತೂ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ನೀವು ಪಾಸಿಟಿವ್ ಆಗಿ ತುಂಬಿಸ್ಕೊಳ್ಳಿ. ನಾವು ಇನ್ನೊಬ್ಬರಿಗೆ ಈಕ್ವಲ್ ಆಗಿ ಅಂತಂದ್ಬಿಟ್ಟು ಯಾವಾಗ ನಾವು ಅಂದ್ಕೊಳ್ತೀವೋ ನಮ್ಮ ನೆಮ್ಮದಿ ಅನ್ನೋದು ಕೆಟ್ಟೋಗುತ್ತೆ. ನಮಗೆ ಅನ್ನೋದೊಂದು ಜೀವನ ಇದೆ, ನಮಗೆ ಅನ್ನೋದೇ ಒಂದು ದಾರಿ ಅನ್ನೋದು ಆ ದೇವರು ತೋರಿಸ್ತಾ ಇರ್ತಾನೆ. ಆ ದಾರಿಯಲ್ಲಿ ಹೋಗೋಣ. ಆಗ ದೇವರು ನಮಗೆ ಅನ್ನೋದು ಆ ದಾರಿಯಲ್ಲಿ ಒಂದೊಂದು ಗಿಫ್ಟ್ ಅನ್ನೋ ಥರ ಆ ಒಂದು ಅದ್ಭುತಗಳನ್ನು ಇಟ್ಟಿರ್ತಾರೆ ಪ್ರತಿಯೊಬ್ಬರಿಗೂ ಅಷ್ಟೇ ಸ್ನೇಹಿತರೆ. ಏಕೆಂದರೆ ನಾವು ಕಷ್ಟಗಳಲ್ಲಿ ಇದನ್ನೆಲ್ಲ ಮರ್ತು ಬಿಡ್ತೀವಿ, ಕಷ್ಟಗಳನ್ನೇ ಹೈಲೈಟ್ ಮಾಡ್ಕೊಳ್ತೀವಿ, ಸಂತೋಷಗಳನ್ನು ಮರ್ತು ಬಿಡ್ತೀವಿ. ಅದಕ್ಕೋಸ್ಕರ ನೀವುಗಳು ಸಂತೋಷನ ಕೂಡ ಕನ್ಸಿಡರ್ ಮಾಡಿ, ಆ ಗುರ್ತಿಸಿ ಸ್ನೇಹಿತರೆ. ಎಷ್ಟೋ ಪ್ರತಿಯೊಂದು ಜೀವನದಲ್ಲೂ, ಪ್ರತಿಯೊಬ್ಬರ ಜೀವನದಲ್ಲೂ ಒಂದಲ್ಲ ಒಂದು ರೀತಿಯಲ್ಲಿ ಯಾವುದೋ ಒಂದು ಸುಖಕರವಾದ ದಿನಗಳು ಅನ್ನೋದು ಇದ್ದೇ ಇರುತ್ತೆ. ಆ ಗಳಿಗೆಗಳನ್ನು ನೆನೆಸ್ಕೊಳ್ತಾ ನಿಮಗೆ ಬಂದಿರುವ ಈ ದಿನ ಏನು ಬಂದಿದೆ ನೋಡಿ ಪ್ರಾಬ್ಲಮ್ಸು, ಅದನ್ನು ಸಾಲ್ವ್ ಮಾಡ್ಕೊಳ್ಳೋದಕ್ಕೆ ಒಂದು ದಾರಿ ಅನ್ನೋದು ಕಾಣಿಸುತ್ತೆ. ಆ ಪರಿಹಾರ ಕೂಡ ಇವತ್ತು ನೀವು ಮಾಡ್ಕೊಳ್ಳಿ. ಭಾನುವಾರ ತುಂಬ ವಿಶೇಷವಾಗಿರುತ್ತೆ. ವಾರದಲ್ಲಿ ನಮಗೆ ಭಾನುವಾರ ಅನ್ನೋದು ಕೂಡ ತುಂಬ ಶ್ರೇಷ್ಠಕರವಾದಂಥ ಶಕ್ತಿದಾಯಕವಾದ ಒಂದು ದಿನ. ಆದರೆ ಸುಮಾರು ಜನ ಲೀವ್ಗಳಿರುತ್ತೆ ಹಾಗೂ ಒಂದು ವೀಕೆಂಡ್ ಅನ್ನೋದು ಇರುತ್ತೆ. ನಾನ್ ವೆಜ್ ಎಲ್ಲ ನಾವು ತಿಂತೀವಿ ಅಕ್ಕ, ಈ ಪರಿಹಾರಗಳನ್ನು ಮಾಡ್ಕೊಳ್ಬಹುದಾ ಅಂತ ಕೇಳ್ತಾರೆ. ಕೆಲವೊಂದು ಪರಿಹಾರಗಳನ್ನ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಆದರೆ ಈ ಪರಿಹಾರನ ನೀವು ತಪ್ಪದೇ ಮಾಡ್ಕೊಳ್ಬಹುದು ಸ್ನೇಹಿತರೆ, ತೊಂದರೆ ಏನೂ ಇಲ್ಲ. ನಮಗೆ ಬಹಳ ಮುಖ್ಯವಾಗಿ ಬೇಕಾಗಿರುವಂಥದ್ದು ನಂಬಿಕೆ. ನೀವು ನಾನ್ ವೆಜ್ ತಿಂದಿಲ್ಲ ಅಂದ್ರೂ ನಂಬಿಕೆ ಇಲ್ಲ ಅಂದರೆ ಅಲ್ಲಿ ಏನೂ ಯೂಸ್ ಆಗೋದಿಲ್ಲ. ಆದರೆ ನೀವು ತಿಂತಾ ಇದ್ದೀರಾ, ನಮಗೆ ಅಪಾರವಾದ ನಂಬಿಕೆ ಇದೆ ಅಂದರೆ ಅದು ವರ್ಕೌಟ್ ಆಗುತ್ತೆ. ನಮಗೆ ಮನಸ್ಸು ಶುದ್ಧವಾಗಿರಬೇಕು, ನಂಬಿಕೆ ಅನ್ನೋದಿರಬೇಕು. ದಯವಿಟ್ಟು ಇನ್ನೊಬ್ಬರಿಗೆ ನಾವು ಏನೋ ಕಷ್ಟ ಕೊಡಬೇಕು ಅನ್ನುವ ರೀತಿಯಲ್ಲಿ ಈ ಪರಿಹಾರಗಳನ್ನು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಪರಿಹಾರ ಶಾಸ್ತ್ರಗಳಲ್ಲಿ ಅದಕ್ಕೆ ನಮಗೆ ಮೊದಲ ಕಾಲದಲ್ಲೆಲ್ಲ ತುಂಬ ಗುಟ್ಟಾಗಿಡ್ತಾಯಿದ್ರು. ಮನುಷ್ಯನಿಗೆ ತುಂಬ ದುಡುಕು ಬುದ್ಧಿ, ಏನಾದರೂ ಯಾರಾದರೂ ಕಷ್ಟಗಳು ಕೊಟ್ಬಿಟ್ಟಿದ್ರೆ ಅವರು ನಮ್ಮ ಕಣ್ಣು ಮುಂದೆನೇ ನಾಶ ಆಗಿಬಿಡಬೇಕು ಅನ್ನುವಷ್ಟು ಮನಸ್ಥಿತಿಯನ್ನು ಬೆಳೆಸ್ಕೊಂಡು ಬಿಡ್ತೀವಿ ಅಂತಂದ್ಬಿಟ್ಟು ಈ ಪರಿಹಾರಗಳನ್ನೆಲ್ಲ ಗುಟ್ಟಾಗಿ ಇಡ್ತಾಯಿದ್ರು ಸ್ನೇಹಿತರೆ. ಆದರೆ ಈಗ ನಾವು ಇನ್ನೊಬ್ಬರಿಗೆ ಕೇಡನ್ನು ಬಯಸೋದು ಬೇಡ. ನಮಗೆ ನಮ್ಮ ಜೀವನದಲ್ಲಿ ನಾವು ಸುಖವಾಗಿ ಸಂತೋಷವಾಗಿ ಬಾಳೋದಕ್ಕೆ ಆ ತಾಯಿಯ ಅನುಗ್ರಹ ಸಿಗಬೇಕು ಅಂತ ನಾವು ಕೇಳ್ಕೊಳ್ಳೋಣ. ಭಾನುವಾರ ಮಾಡಿಕೊಳ್ಳುವ ಪರಿಹಾರಗಳು ತುಂಬ ಶಕ್ತಿದಾಯಕವಾಗಿರುತ್ತೆ. ಸುಮಾರು ಜನ ಅಂದ್ಕೊಳ್ತಾ ಇರ್ತಾರೆ, ನಮಗೆ ಪ್ರಾಬ್ಲಮ್ಸ್ ಜಾಸ್ತಿ ಇದೆ ಅಕ್ಕ, ತೊಂದರೆಗಳನ್ನ ನಾವು ಪರಿಹಾರ ಮಾಡ್ಕೊಳ್ಳೋದು ಯಾವ ಥರ ಅಂತಂದ್ಬಿಟ್ಟು. ಯಾವ ಪರಿಹಾರನಾದರೂ ಆಗಿರಬಹುದು ಸ್ನೇಹಿತರೆ, ಅದನ್ನು ಮಾಡಿಕೊಳ್ಳುವಾಗ ನಿಮಗೆ ಇದು ಮಾಡಿಕೊಂಡ್ರೆ ನಿಜವಾಗ್ಲೂ ನಮ್ಮ ಕಷ್ಟಗಳು ದೂರ ಆಗುತ್ತೆ ಅಂತ ನೀವು ಮನಸ್ಸಲ್ಲಿ ದೃಢವಾಗಿ ಅಂದ್ಕೊಳ್ಳಿ. ಆಗ ನಿಮ್ಮ ಪ್ರಾಬ್ಲಮ್ಸ್ ನೀವು ಅಂದುಕೊಂಡಾಗ ಅರ್ಧ ಪ್ರಾಬ್ಲಮ್ ಅಲ್ಲೇ ಸಾಲ್ವ್ ಆಗಿಬಿಟ್ಟಿರುತ್ತೆ. ಇನ್ನು ಈ ರೆಮಿಡಿಗಳು ಮಾಡಿಕೊಂಡಾಗ ನಿಮಗೆ ಅದು ಪೂರ್ತಿಯಾಗಿ ಅದರಿಂದ ನೀವು ಹೊರಗೆ ಬರ್ತೀರಾ. ಇಷ್ಟೇ ಇರೋದು ಮನುಷ್ಯನ ಒಂದು ಸ್ವಭಾವ ಯಾವ ರೀತಿ ಬೆಳೆಸ್ಕೊಳ್ತಾರೋ ಪ್ರಾಬ್ಲಮ್ಸ್ ಕೂಡ ಅದೇ ಥರನೇ ಬರೋದು, ಖುಷಿ ಕೂಡ ಅದೇ ಥರನೇ ಬರೋದು. ಅದಕ್ಕೋಸ್ಕರ ಈ ಪರಿಹಾರಕ್ಕೆ ಏನು ಬೇಕು, ಹಾಗೆ ಯಾವ ರೀತಿ ಮಾಡ್ಕೊಳ್ಬೇಕು ಅನ್ನೋದು ನಾನು ಇಲ್ಲಿ ತಿಳಿಸ್ತೀನಿ. ಸುಮಾರು ಜನ ಈಗ ಕೇಳೋದೇನೆಂದರೆ, ನಮಗೆ ಏನು ಮಾಡಿದ್ರೂ ಆ ಪ್ರಾಬ್ಲಮ್ ಸಾಲ್ವ್ ಆಗ್ತಾಯಿಲ್ಲ, ನನಗೆ ಸಾವು ಒಂದೇ ಲಾಸ್ಟಲ್ಲಿ ಇರೋದು ಅಂತಂದ್ಬಿಟ್ಟು. ಸಾವು ಒಂದೇ ಅನ್ನೋದಿದ್ದರೆ ಮನುಷ್ಯ ಈ ಪ್ರಪಂಚದಲ್ಲಿ ಈಗ ಯಾರೂ ಬದುಕ್ತಾ ಇರಲಿಲ್ಲ ಸ್ನೇಹಿತರೆ. ಕಷ್ಟಗಳು ನಿಜವಾಗ್ಲೂ ಬರುತ್ತೆ, ಆದರೆ ಅದನ್ನು ಒಂದು ಸಮಾಧಾನದಲ್ಲಿ ನಾವು ಒಂದು 5 ನಿಮಿಷ ಆ ಕೋಪದಿಂದ ಹೊರಗೆ ಬಂದುಬಿಟ್ಟು ಅದಕ್ಕೇನು ದಾರಿ ಹುಡುಕಬೇಕು ಅನ್ನೋದನ್ನು ಮನಸ್ಥಿತಿಯನ್ನು ಬೆಳೆಸ್ಕೊಳ್ಳಿ. ಎಲ್ರಿಗೂ ಕಷ್ಟಗಳಿರುತ್ತೆ, ಪ್ರತಿಯೊಬ್ಬರಿಗೂ ಅಷ್ಟೇ, ಯಾರಿಗೂ ತಪ್ಪಿದ್ದಲ್ಲ. ಆದರೆ ಪರಿಹಾರಗಳು ಕೂಡ ನಮಗೆ ಇದೆ. ಆ ಪರಿಹಾರಗಳನ್ನ ಮಾಡ್ಕೊಳ್ಳೋದಕ್ಕೆ ನೀವು ಸ್ವಲ್ಪನೇ ನಿಮ್ಮ ಅಡುಗೆ ಮನೆಯಲ್ಲಿರುವಂಥದ್ದು, ದೇವ್ರ ಮನೆಯಲ್ಲಿರುವಂಥದ್ದು ಅರಿಶಿಣವನ್ನು ತಗೊಳ್ಳಿ. ಸ್ವಲ್ಪನೇ ತಗೊಂಡು ಒಂದು ಪೇಸ್ಟ್ ಮಾಡಿ, ಇದನ್ನು ಪೇಸ್ಟ್ ಮಾಡಿಬಿಟ್ಟು ಈ ಥರ ಪೇಸ್ಟ್ ಮಾಡಿಬಿಟ್ಟು ನೀವು ನೀರಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ, ಬೇರೆ ಏನು ಬೇಡ. ಮಿಕ್ಸ್ ಮಾಡಿಬಿಟ್ಟು ಇಲ್ಲಿ ಬಿರಿಯಾನಿ ಲೀಫ್ ನೋಡಿಸ್ತಾ ಇದ್ದೀನಿ. ಬರೀ ಈ ಬಿರಿಯಾನಿ ಲೀಫೇ ತಗೊಳ್ಬೇಕಾ ಅಂತ ನಿಮ್ಗೆ ಅನಿಸ್ಬಹುದು. ಇಲ್ಲ, ಇದು ಇದ್ದರೆ ನೀವು ಇದನ್ನು ತಗೊಳ್ಳಿ, ಇದಿಲ್ಲ ಅಂದರೆ ನೋಡಿ ಅರಳಿ ಮರದ ಎಲೆ ಇರಬಹುದು, ಅಥವಾ ನೀವು ದಾಸವಾಳದ ಹೂವು ಎಲೆ ಹೂ, ಅದು ಹೈಬಿಸ್ಕಸ್ ಅಂತ ಹೇಳ್ತೀವಿ ನೋಡಿ, ಹೈಬಿಸ್ಕಸ್ಸಿನ ಎಲೆ ಅದರದ್ದಾದರೂ ಆಗಿರಬಹುದು. ನೀವು ಯಾವುದು ತಗೊಳ್ತೀರೋ ಅಂದರೆ ನಿಮಗೆ ಹತ್ತಿರದಲ್ಲಿ ಇರುತ್ತೆ ನೋಡಿ, ಅದನ್ನಾದರೂ ತಗೊಳ್ಬಹುದು. ಅಥವಾ ಈ ವೀಳ್ಯದ ಎಲೆನಾದ್ರೂ ನೀವು ತಗೊಳ್ಬಹುದು. ತಗೊಂಡು ಅದ್ರ ಮೇಲೆ ನೀವು ಈ ಪೇಸ್ಟ್ ಮಾಡಿರ್ತೀರಲ್ವ ಅರಿಶಿಣ, ಅದನ್ನು ನಿಮಗೆ ಏನು ಮುಖ್ಯವಾಗಿರುತ್ತೆ ನೋಡಿ, ನೀವು ಇಷ್ಟಪಡುವಂಥವರಾಗಿರಬಹುದು, ಅಥವಾ ನಿಮಗೆ ಒಂದು 10 ಲಕ್ಷ ಸಾಲ ಇದೆ ಅನ್ನೋದಾದರೆ, ಅಥವಾ ಆರೋಗ್ಯ ಸಮಸ್ಯೆ, ಅಥವಾ ಸಂತಾನ, ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಸಂಸ್ಕಾರ, ಅವರ ಫ್ಯೂಚರ್ ಚೆನ್ನಾಗಿರಬೇಕು, ಈ ರೀತಿ ಯಾವುದೋ, ಅಥವಾ ನಿಮಗೆ ಭೂಮಿ ವಿವಾದಗಳಿದ್ದರೆ ಪ್ರಾಪರ್ಟಿ ನಿಮಗೆ ಬರಬೇಕು ಅನ್ನೋದು, ಅಥವಾ ನೀವು ಉದ್ಯೋಗಕ್ಕೋಸ್ಕರ ಏನೇ ಇರಬಹುದು, ಒಂದನ್ನು ನೀವು ಅರಿಶಿಣದ ಪೇಸ್ಟ್ ಮಾಡಿರ್ತೀರ, ಅದೇನು ಕ್ಲೀನಾಗೆ ಬರ್ಕೊಳ್ಬೇಕು ಅಂತ ಏನೂ ಇಲ್ಲ. ಒಂದು ಸ್ಪಷ್ಟತೆ ಅನ್ನೋದು ನಿಮ್ಮ ಮನಸ್ಸಲ್ಲಿ ಇರುತ್ತಲ್ವ, ಅದು ನಿಮ್ಮ ಕಣ್ಣು ಮುಂದೆ ಬರುತ್ತೆ. ಅದನ್ನು ನೀವು ಈ ಎಲೆಯ ಮೇಲೆ ಬರ್ಕೊಳ್ಳಿ. ತುಂಬ ಒಳ್ಳೆಯದು. ಅಂದರೆ ನೀವು ಈ ಒಂದು ಪಲಾವ್ ಎಲೆ ತಗೊಳ್ಳೋದು ಬೆಸ್ಟು ಅಂತ ಹೇಳ್ತೀನಿ. ತುಂಬ ಉದ್ದವಾಗೂ ಕೂಡ ಇರುತ್ತೆ, ಅದರಲ್ಲಿ ನೀವು ಆರಾಮಾಗಿ ಬರ್ಕೊಳ್ಬಹುದು. ಒಂದು ಮುಖ್ಯವಾಗಿರುವಂಥದ್ದನ್ನು ಬರ್ಕೊಳ್ಳಿ. ಬರೆದು ಬಿಟ್ಟು ನೀವು ನಿಮ್ಮ ಇಷ್ಟ ದೈವವನ್ನು ಮನಸ್ಸಲ್ಲಿ ನೆನೆಸ್ಕೊಳ್ತಾ ಇದನ್ನು ಏನು ಮಾಡಬೇಕು, ಒಂದು ಸ್ವಲ್ಪ ಹೊತ್ತು ಅದು ಡ್ರೈ ಆಗಬೇಕು ಅಲ್ವಾ. ಪೇಸ್ಟ್ ಮಾಡಿ ಅರಿಶಿಣದಿಂದ ಬರೆದಿರ್ತೀವಿ, ಅದು ಪೇಸ್ಟ್ ಅಂದರೆ ಆ ಪೇಸ್ಟು ಸ್ವಲ್ಪ ಡ್ರೈ ಆಗಬೇಕು. ಏನು ಬರೆದಿರ್ತೀರ ನೋಡಿ, ಅದು ಡ್ರೈ ಆದಮೇಲೆ ಒಂದು ಸ್ವಲ್ಪ ಹೊತ್ತಾದಮೇಲೆ ನೀವು ಅದನ್ನು ಸುಟ್ಟುಬಿಟ್ಟು ಆ ಒಂದು ಹ್ಯಾಶ್ ಏನು ಒಂದು ಬೌಲಲ್ಲಿ ತಗೊಳ್ಳಿ ಸ್ನೇಹಿತರೆ. ಆ ಬೌಲಲ್ಲಿ ತಗೊಂಡು ನೀವೇನು ಮಾಡಬೇಕು, ಆ ಆ್ಯಶನ್ನು ಮನೆಯ ಹೊರಗೆ ಬಂದು ಯಾವುದಾದ್ರೂ ಗಿಡಗಳ ಹತ್ರ ಹಾಕಬಹುದು. ಹೂಗಳ ಗಿಡಗಳ ಹತ್ರ ಎಲ್ಲ ಹಾಕೋದಕ್ಕೆ ಹೋಗಬೇಡಿ. ಅಥವಾ ಇನ್ನೂ ಬೆಸ್ಟ್ ಅಂದರೆ ನೀವು ಸಿಂಕಲ್ಲಿ ಕೂಡ ಅದನ್ನು ಹಾಕ್ಬಿಡಬಹುದು. ಇಷ್ಟೇ ಸುಲಭವಾಗಿ ಭಾನುವಾರ ಮಾಡಿಕೊಳ್ಳುವ ಪರಿಹಾರ, ಒಳ್ಳೆ ಚೆನ್ನಾಗಿ ರಿಸಲ್ಟ್ ಬರುತ್ತೆ, ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.